ಮೇವು ಮಾಡಕ್ಕೆ ಹೊಲಕ್ಕೆ ಬಂದೀನಿ ರೀ. ಬಿಸಿಲು ಭಾಳ ಕೆಟ್ಟೈತಿ, ಲೇಟ್ ಮಾಡಿ ಬಂದೆ ನಾನು. ಮಳೆ ಇಳ್ದೈತ್ರಿ ಆ ಕಡೆ. ಅದಕ್ಕೆ ದೌಡ್ ದೌಡ್ ಮೇವು ಮಾಡ್ಕೊಂಡು ಮನೆಗೆ ಹೋಗ್ಬೇಕು. ಎಲ್ಲರೂ ತೋರ್ಸ್ಕೊಂಡ ನಾನು ಇಲ್ಲಿಂದ ಮೇವು ಒಯ್ಯಕ್ಕೆ ಆಗಂಗಿಲ್ಲ. ಅದಕ್ಕೆ ದೌಡ್ ದೌಡ್ ಮೇವು ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೇಕು ಅನ್ನತ್ತೀನಿ. ಜೋರು ಮಳೆ ಬರೋ ಲೆಕ್ಕ ಐತ್ರಿ ಬಹುಶಃ. ನೋಡ್ಗಪ್ಪ, ದೌಡ್ನ ಕಟ್ಕೊಂಡು ಹೋಗ್ತಾನೆ.
ಮಳಿ ಜೋರ್ ಐತ್ರಿ. ಪಾಪ ಹೊಲ್ದಾಗೆಲ್ಲ ಹುಳ್ಳಿ ರಾಶಿ ಅದು ಮಾಡಕ್ ಹೋಗಿರಿ ಎಲ್ಲಾರು. ಏನ್ ತೋರ್ಸ್ಕೊಂಡ್ ರಟ್ಟ ಹಾಕ್ತಾರೆ ಆಮೇಲೆ. ಮತ್ತ ಅವು ಎಲ್ಲ ಹುಳ್ಳಿ ಬಿ ತೊಯ್ತ ಆಮೇಲೆ ನಮಗೂ ಬಂದ ಇನ್ನೊಂದು ವಾರದಾಗ ನೋಡ್ಬೇಕ್ರಿ ಇನ್ನ. ನೋಡ್ರಿ, ಏನ್ ಜೋರ್ ಮಳಿ ಐತಿ. ನೋಡಿ, ಈ ಮಳ್ಯಾಗ ಏನಾರ ಹೊಲ್ದಾಗ ಅದು ಅಟಕಾಯಿಸ್ರ ಮುಗಿದು ಹೋತು. ಹಿಂದೆ ಮಳಿ ಯಾಕೋ ಜೋರ್ ಬರ ಐತಿ, ಎಲ್ಲ ಕಡೆ ರಿಕ್ ಆಗೈತಿ. ನಿಮ್ಮ ಕಡೆ ಮಳೆ ಅದು ಇದ್ರ ಹೇಳ್ರಿ ಮತ್ತು ಕಾಮೆಂಟ್ ಮಾಡ್ರಿ.
ಆವಾಗ ಫಸ್ಟ್ ಕೇಳಿದಂಗೆ ನಾನು ಹೊಲದಿಂದ ಮೇವು ಕಟ್ಕೊಂಡ ದೌಡ್ನ ಬನ್ರಿ. ಆದ್ರೆ ಭೀ ಲಾಸ್ಟಿಗೆ ಬಂದು ಒಂದು ಜರ ತೋರ್ಸ್ಕೊನಿ. ನೋಡ್ರಿ, ಮನೆಗೆ ಬಂದ ಟವಲ್ ತೊಗೊಂಡು ತಲೆ ಎಲ್ಲ ಒರೆಸ್ಕೊಂಡ ಮಳೆ ಹೆಂಗೆ ಬೀಳೈತಿ ನಿಮ್ಗೆ ತೋರ್ಸದ ನೋಡ್ರಿ. ಈಗ ಮಳೆ ಜೋರು ಐತಿ, ಅಡಮಳಿರಲ್ಲ ಇದು, ಗಡಾಡ್ಸ ಐತಿ ಕರೆ ಜೋರು ಮಳೆ ಐತಿ. ಈಗ ಒಂದು ಸ್ವಲ್ಪ ಮಳೆ ಕಡಿಮೆ ಆತು ನೋಡ್ರಿ. ಈ ಕಡೆ ಪೂರ್ವದಿಂದ ಹಿಡ್ದ ಎಲ್ಲ ಬೀಳ್ಕೊತ ಆ ಕಡೆ ಪಶ್ಚಿಮ ಕಡೆ ಹೊಂಟೈತಿ ನೋಡ್ರಿ. ವಿಡಿಯೋ ಹಂಗೆ ಅನಿಸ್ತು ನೋಡ್ರಿ, ಕಾಮೆಂಟ್ ಮಾಡಿರಿ.